ಬೆಂಗಳೂರಿಂದ ಮೈಸೂರಿಗೆ ಹೋಗಬೇಕಾದ್ರೆ ಅವ್ರ ಕಣ್ಣಿಗೆ ಯಾವ್ಯಾವ ದೇವಸ್ಥಾನ ಕಾಣಿಸುತ್ತೋ ಒಟ್ಟು ನೂರ ಒಂದು ದೇವಸ್ಥಾನಗಳಲ್ಲಿ ದರ್ಶನ್ ಅವ್ರಿಗೆ, ಅವರ ಅಭಿಮಾನಿಗಳಿಗೆ, ಅವರ ಸ್ನೇಹಿತರಿಗೆ, ಒಳ್ಳೆ ಮನಸ್ಸಿರೋರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಅವರ ಅಭಿಮಾನಿಗಳು ವಿಶೇಷವಾಗಿ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ. ಅದರಲ್ಲೂ ದರ್ಶನ್ ಅವರು ಅತಿ ಶೀಘ್ರದಲ್ಲಿ ಹೊರಗೆ ಬರಲಿ ಅಂತ. ಎರಡನೇ ದೇವಸ್ಥಾನ ಆದಿಶಕ್ತಿ ಮಾರಿಕಾಂಬ ದೇವಸ್ಥಾನ. ಮೂರನೇ ದೇವಸ್ಥಾನ ಶನೇಶ್ವರ ಸ್ವಾಮಿ ದೇವಸ್ಥಾನ. ನಾಲ್ಕನೇ ದೇವಸ್ಥಾನ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವ. ಐದನೇ ದೇವಸ್ಥಾನ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯ.
ದರ್ಶನ್ ತೂಗದೀಪ ಅವ್ರ ನಾಮ್ಯಾಹಂ ವಿನಯ್ ಅವ್ರ ನಾಮ್ಯಾಹಂ ಪ್ರದೋಷ್ ನಾಮ್ಧ್ಯಸ್ಯಂ ನಾಗೇಶ ನಾಮ್ಯಾಹಂ ದೀಪೋರ್ನಾಮ್ಯಾಹ ಸಹ ಕುಟುಂಬಾನಾಹಂ ಪಿತಾಯ ನಮಃ.
ವಿನಯ್, ಪ್ರದೋಷ್, ನಾಗ ನಾಗೇಶ್, ದೀಪು.
ದೀರ್ಘಮಾಹಿರಸ್ತು.
ಆರನೇದು ಶ್ರೀ ಹೊಳೆಚೌಡೇಶ್ವರಿ ದೇವಸ್ಥಾನ. ಏಳನೇದು ವರಸಿದ್ಧಿ ವಿನಾಯಕ ಮಂದಿರ. ಎಂಟನೇ ದೇವಸ್ಥಾನ ಶನಿ ಮಹಾತ್ಮ ದೇವಸ್ಥಾನ. ಒಂಬತ್ತನೇ ದೇವಸ್ಥಾನ ಶ್ರೀ ಕೈಲಾಸೇಶ್ವರ. ಹತ್ತನೇದು ವರಸಿದ್ಧಿ ವಿನಾಯಕ ದೇವಸ್ಥಾನ. ಹನ್ನೊಂದನೇ ದೇವಸ್ಥಾನ ಮದ್ದೂರಮ್ಮ ದೇವಾಲಯ. ಹನ್ನೆರಡನೇ ದೇವಸ್ಥಾನ ಶ್ರೀ ಬಲಮುರಿ ಶಕ್ತಿ ಗಣಪತಿ ದೇವಾಲಯ. ಹದಿಮೂರನೇ ದೇವಸ್ಥಾನ ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಹದಿನಾಲ್ಕನೇ ದೇವಸ್ಥಾನ ಕೈಲಾಸೇಶ್ವರ ದೇವಾಲಯ. ಹದಿನೈದನೇ ದೇವಸ್ಥಾನ ಪ್ರಸನ್ನ ಗಣಪತಿ ದೇವಾಲಯ. ಹದಿನಾರನೇ ದೇವಸ್ಥಾನ ಮಾರುತಿ ಮಂದಿರ. ಹದಿನೇಳನೇ ದೇವಸ್ಥಾನ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವಾಲಯ. ಹದಿನೆಂಟನೇ ದೇವಸ್ಥಾನ ಶ್ರೀ ಹೊಳೆ ಚೌಡೇಶ್ವರಿ ದೇವಾಲಯ.
ಶನೇಶ್ವರ ಸ್ವಾಮಿ ಸರ್ ಇವತ್ತು ಒಳಗಡೆ ಅವರೇ.
ಎಷ್ಟನೇ ದೇವಸ್ಥಾನ ಇದು? ಹತ್ತೊಂಬತ್ತನೇ ದೇವಸ್ಥಾನ ನಂದಿ ದೇವಸ್ಥಾನ. ಇಪ್ಪತ್ತನೇ ದೇವಸ್ಥಾನ ಗುಟ್ಟೆ ಮುನೇಶ್ವರ ಸ್ವಾಮಿ. ಇಪ್ಪತ್ತೊಂದನೇ ದೇವಸ್ಥಾನ ಆದಿಶಕ್ತಿ ಪಳೆಕಮ್ಮ ದೇವಸ್ಥಾನ. ಇಪ್ಪತ್ತೆರಡು ಶ್ರೀ ವರಸಿದ್ಧಿ ವಿನಾಯಕ ದೇವಸ್ಥಾನ. ಇಪ್ಪತ್ತ್ಮೂರು ಶ್ರೀ ವೆಂಕಟನಾಥ ಶ್ರೀನಿವಾಸ ದೇವಸ್ಥಾನ.
Rajini ಮೇಡಮ್, ಇವತ್ತು ಅಮಾವಾಸ್ಯೆ.
ಆ ಇಪ್ಪತ್ನಾಲ್ಕು ನಾಗರಕಲ್ಲಿಗೆ. ಇಪ್ಪತ್ತೈದು ಶ್ರೀ ಬಲಮುರಿ ಗಣಪತಿ ದೇವಾಲಯ. ಇಪ್ಪತ್ತಾರನೇ ದೇವಸ್ಥಾನ ವೀರಾಂಜನೇಯ ದೇವಸ್ಥಾನ. ಇಪ್ಪತ್ತೇಳನೇ ದೇವಸ್ಥಾನ ವಿನಾಯಕ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಶನೇಶ್ವರ ಸ್ವಾಮಿ ದೇವಸ್ಥಾನ. ಇಪ್ಪತ್ತೆಂಟನೇ ದೇವಸ್ಥಾನ ಶ್ರೀ ಮುನೇಶ್ವರ ಸ್ವಾಮಿ.
ಮಾಡ್ತೀನಿ ಕಾರು ಆಲ್ಮೋಸ್ಟ್ ಒಂದು ಐವತ್ತು.
ಇಪ್ಪತ್ತೊಂಬತ್ತು ಶ್ರೀ ರಾಘವೇಂದ್ರ ಸ್ವಾಮಿ. ಮೂವತ್ತನೇದು ಪ್ರಸನ್ನ ಗಣಪತಿ ದೇವಸ್ಥಾನ.
ಮೂವತ್ತೊಂದು ವಿದ್ಯಾಶಂಕರ ಪಾರ್ವತಿ ದೇವಸ್ಥಾನ. ಮೂವತ್ತೆರಡನೇದು ಶ್ರೀ ಗಣೇಶ ದೇವಾಲಯ. ಮೂವತ್ತ್ಮೂರು ಗೋವಿಂದರಾಜಸ್ವಾಮಿ ಪೂಜಮ್ಮ ದೇವಸ್ಥಾನ. ಮೂವತ್ತ್ನಾಲ್ಕನೇ ದೇವಸ್ಥಾನ ಆದಿಶಕ್ತಿ ಅಳದಮ್ಮ ದೇವಿ.
ಅವ್ರ ರೇಣುಕಸ್ವಾಮಿ ಅವ್ರ ಮನೆಗೆ.
ಮೂವತ್ತೈದು ಗಣೇಶನ ದೇವಸ್ಥಾನ.
ಪಾಪ ಅವನು ಹ್ಯಾಂಡಿಕ್ಯಾಪ್ಗೆ.
ಮೂವತ್ತಾರು ಗ್ರಾಮ ದೇವತೆ ದೇವಸ್ಥಾನ. ಮೂವತ್ತೇಳು ಆದಿಶಕ್ತಿ ಮಾರಮ್ಮ ದೇವಸ್ಥಾನ.
ರೆಕಾರ್ಡ್ ಆಗಲಿಲ್ಲ ಇದು. ಮೂವತ್ತೆಂಟನೇ ದೇವ್
ಮೂವತ್ತೆಂಟು ಶನೇಶ್ವರ ದೇವಾಲಯ. ಮೂವತ್ತೊಂಬತ್ತು ಮಾರಿಯಮ್ಮ ದೇವಸ್ಥಾನ. ನಲವತ್ತನೇದು ಪ್ರಶಾಂತ ಗಣಪತಿ ದೇವಸ್ಥಾನ. ನಲವತ್ತೊಂದು ಉದ್ಭವ ಗಣಪತಿ ದೇವಸ್ಥಾನ. ನಲವತ್ತೆರಡು ಮಾರಮ್ಮ ದೇವಸ್ಥಾನ. ನಲವತ್ತ್ಮೂರು ಶ್ರೀ ಮುನೇಶ್ವರ ಸ್ವಾಮಿ ದೇವಸ್ಥಾನ. ನಲವತ್ನಾಲ್ಕು ಶ್ರೀ ಮಾರುತಿ ದೇವಸ್ಥಾನ. ನಲವತ್ತೈದು ಜಡೆಮುನೇಶ್ವರ ದೇವಸ್ಥಾನ. ನಲವತ್ತಾರು ವೀರಾಂಜನೇಯ ಸ್ವಾಮಿ ದೇವಸ್ಥಾನ.
ನಲ್ವತ್ತೇಳು ತಿರ್ಗಾ ಬಸವಣ್ಣನ ದೇವಸ್ಥಾನ.
ನಲವತ್ತೆಂಟನೇದು ಶ್ರೀ ಪಾಂಡುರಂಗ ರುಕ್ಮಿಣಿ ದೇವಾಲಯ. ನಲವತ್ತೊಂಬತ್ತನೇ ದೇವಸ್ಥಾನ ಶ್ರೀ ಆತ್ಮಲಿಂಗ ಸ್ವಾಮಿ. ಐವತ್ತನೇದು ಶ್ರೀ ಈಶ್ವರ ದೇವಾಲಯ. ಐವತ್ತೊಂದು ಆದಿಪರಾಶಕ್ತಿ. ಐವತ್ತೆರಡು ಲಕ್ಷ್ಮೀನರಸಿಂಹಸ್ವಾಮಿ. ಐವತ್ಮೂರು ಶ್ರೀ ಶಿರಡಿ ಸಾಯಿಬಾಬಾ. ಐವತ್ನಾಲ್ಕು ವರಸಿದ್ಧಿ ವಿನಾಯಕ. ಐವತ್ತೈದು ಶನಿದೇವರ ದೇವಾಲಯ. ಐವತ್ತಾರು ಶ್ರೀ ಮೈಲಾರಂಗೇಶ್ವರ. ಐವತ್ತೇಳು ಮಾರುತಿ ದೇವಾಲಯ. ಐವತ್ತೆಂಟು ನವಗ್ರಹ ಮತ್ತು ಶನೇಶ್ವರ ದೇವಾಲಯ. ಐವತ್ತೊಂಬತ್ತು ಕಾಳಿಕಾದೇವಿ ಮೌನೇಶ್ವರ ದೇವಸ್ಥಾನ. ಅರವತ್ತು ದುಂಡುಮಾರಮ್ಮ ದೇವಸ್ಥಾನ. ಅರವತ್ತೊಂದು ಶ್ರೀ ಶಕ್ತಿ ಗಣಪತಿ ದೇವಾಲಯ. ಅರವತ್ತೆರಡು ಬಂಡೇಮಾರಮ್ಮ ದೇವಸ್ಥಾನ. ಅರವತ್ತ್ಮೂರು ಹನುಮಗಿರಿ ಕ್ಷೇತ್ರ. ಅರವತ್ನಾಲ್ಕು ಪೂಜಮ್ಮ ದೇವಾಲಯ. ಅರವತ್ತೈದು ಪಿಳೆಕಮ್ಮ ಚೌಡೇಶ್ವರಿ ದೇವಾಲಯ. ಉದ್ಭವ ಗಣೇಶ ಅರವತ್ತಾರನೇ ದೇವಸ್ಥಾನ. ಅರವತ್ತೇಳು ಮಾರಮ್ಮ ದೇವಸ್ಥಾನ. ಅರವತ್ತೆಂಟು ಅರಸೇಶ್ವರಿ ದೇವಿ ದೇವಸ್ಥಾನ. ಅರವತ್ತೊಂಬತ್ತು ಶ್ರೀ ಮಹಾಗಣಪತಿ ಮತ್ತು ಮುನೇಶ್ವರ ದೇವಸ್ಥಾನ.
ಸುಮ್ಮನೆ ರೀ.
ಎಪ್ಪತ್ತನೇದು ಆದಿಶಕ್ತಿ ಜಗದಾಂಬ ದೇವಸ್ಥಾನ. ಎಪ್ಪತ್ತೊಂದು ಶ್ರೀ ಮಲೈ ಮಹದೇಶ್ವರ ದೇವಸ್ಥಾನ.
ಎಪ್ಪತ್ತೆರಡು ಸಲ್ಲಾಪುರದಮ್ಮ ದೇವಿ, ಎಪ್ಪತ್ತ್ಮೂರು ಶ್ರೀ ಮುನೇಶ್ವರ ಸ್ವಾಮಿ, ಎಪ್ಪತ್ನಾಲ್ಕು ಮಹಾಲಕ್ಷ್ಮಿ ಮುಳ್ಕಟ್ಟಮ್ಮ ದೇವಸ್ಥಾನ, ಎಪ್ಪತ್ತೈದು ಕೆಂಚನಾಳಮ್ಮ ದೇವಸ್ಥಾನ, ಎಪ್ಪತ್ತಾರು ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಎಪ್ಪತ್ತೇಳು ವಿನಾಯಕ ಭವಾನಿಶಂಕರ ದೇವಸ್ಥಾನ, ಎಪ್ಪತ್ತೆಂಟು ಶ್ರೀ ವಿನಾಯಕ ವೆಂಕಟೇಶ್ವರ ದೇವಸ್ಥಾನ, ಎಪ್ಪತ್ತೊಂಬತ್ತು ದುರ್ಗಾ ಪರಮೇಶ್ವರಿ ಮುನೇಶ್ವರ ಸ್ವಾಮಿ ದೇವಸ್ಥಾನ, ಎಂಬತ್ತು ನವಗ್ರಹ ದೇವಸ್ಥಾನ, ಎಂಬತ್ತೊಂದು ಪಂಚಮುಖಿ ಗಾಯತ್ರಿ ದೇವಸ್ಥಾನ, ಎಂಬತ್ತೆರಡು ಕನ್ಯಕಾ ಪರಮೇಶ್ವರಿ ದೇವಸ್ಥಾನ, ಎಂಬತ್ಮೂರು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಎಂಬತ್ನಾಲ್ಕು ಕಾಳಿಕಾಮಾತೆ ದುರ್ಗಾ ಭವಾನಿ, ಎಂಬತ್ತೈದು ಮುನೇಶ್ವರ ದೇವಸ್ಥಾನ, ಎಂಬತ್ತಾರು ಶನೇಶ್ವರ ಸ್ವಾಮಿ ದೇವಸ್ಥಾನ, ಎಂಬತ್ತೇಳು ಮುನೇಶ್ವರ ಸ್ವಾಮಿ ದೇವಸ್ಥಾನ, ಎಂಬತ್ತೆಂಟು ಶ್ರೀ ಕಂಠೇಶ್ವರ ದೇವಸ್ಥಾನ, ಎಂಬತ್ತೊಂಬತ್ತು ಮಹದೇವಮ್ಮ ದೇವಸ್ಥಾನ,
ಎಂಬತ್ತೇಳನೇ ದೇವಸ್ಥಾನ ಮುನೇಶ್ವರ. ತೊಂಬತ್ತು ಆಂಜನೇಯ ಸನ್ನಿಧಿ.
ತೊಂಬತ್ತೊಂದು ವೀರಾಂಜನೇಯ ಸ್ವಾಮಿ ದೇವಸ್ಥಾನ, ತೊಂಬತ್ತೆರಡು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ತೊಂಬತ್ಮೂರು ಅಶ್ವತ್ಥಕಟ್ಟೆ ಮತ್ತು ನಾಗದೇವತೆ, ತೊಂಬತ್ನಾಲ್ಕು ಪ್ರಸನ್ನ ಆಂಜನೇಯ ದೇವಸ್ಥಾನ, ತೊಂಬತ್ತೈದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ತೊಂಬತ್ತಾರು ಮೈಸೂರಿಗೆ ಹೋಗೋ ರೋಡಲ್ಲಿ ಇಷ್ಟೊಂದು ದೇವಸ್ಥಾನ, ತೊಂಬತ್ತೇಳು ಸುಬ್ರಹ್ಮಣ್ಯ ದೇವಸ್ಥಾನ, ತೊಂಬತ್ತೆಂಟು ಬಿಸಿಲು ಮಾರಮ್ಮ ಮಂಡ್ಯ, ತೊಂಬತ್ತೊಂಬತ್ತು ಮಾರುತಿ ದೇವಸ್ಥಾನ, ನೂರು ಮೈಸೂರು ಕಾಳಿ ದೇವಸ್ಥಾನ, ನೂರ ಒಂದು ಮೈಸೂರು ಚಾಮುಂಡಿ ಬೆಟ್ಟ. ಆಷಾಢ ಬೆಟ್ಟದಲ್ಲಿ ಸಖತ್ ರಶ್ಶು, ಆದರೂ ಕೂಡ ಒಳಗಡೆಯಿಂದ ಪೂಜಾರಿ ಹೂವು ಕುಂಕುಮ ಮತ್ತು ಲಡ್ಡು ಎಲ್ಲ ತಂದುಕೊಟ್ರು. ಅವರು ದರ್ಶನ್ ಅವ್ರ ಅಭಿಮಾನಿ. ನೂರ ಒಂದು ದೇವಸ್ಥಾನದಲ್ಲೂ ಕುಂಕುಮ ತಗೊಂಡಿದ್ದಾರೆ. ಎಲ್ಲದನ್ನು ಮಿಕ್ಸ್ ಮಾಡಿ ದರ್ಶನ್ ಅವ್ರಿಗೆ ತಲುಪಿಸ್ತೀವಿ ಅಂತ ಹೇಳ್ತಾಯಿದ್ರು. ಸೊ ಆದಷ್ಟು ಬೇಗ ಅವ್ರ ಆಸೆ ನೆರವೇರಲಿ ಅಂತ ನಾನು ಕೂಡ ಹೇಳ್ತೀನಿ. ತುಂಬ ಜನ ಕೇಳ್ತಾ ಇರ್ತೀರ ಯಾವಾಗ ಬರ್ತಾರೆ ಅಂತ, ಖಂಡಿತ ಬರ್ತಾರೆ. ನಂಗೆ ಒಂದೇ ಒಂದು ಸ್ಟ್ರಾಂಗ್ ನಂಬಿಕೆ ಏನು ಅಂದರೆ, ತುಂಬ ಹತ್ತಿರದಿಂದ ನೋಡಿದ್ದೀನಿ, ತುಂಬ ಸೇವೆ ಮಾಡಿದ್ದಾರೆ. ಅಷ್ಟೊಂದು ಪುಣ್ಯದ ಕೆಲಸ ಮಾಡಿರೋರಿಗೆ ಖಂಡಿತ ಬರ್ತಾರೆ ಅನ್ನೋದು ಒಂದು. ಮತ್ತು ಇನ್ನೊಂದೇನು ಅಂತಂದರೆ, ಇದೆಲ್ಲ ಆದಮೇಲೆ ದರ್ಶನ್ ಅವ್ರ ಅಭಿಮಾನಿಗಳು ಅವ್ರ ಮನೆ ಹತ್ರ ಹೋಗಿ ವಿಶೇಷವಾಗಿ ಪೂಜೆ ಸಲ್ಲಿಸಿದ್ರು. ಅದನ್ನು ನೀವು ನೋಡ್ತಾ ಇದ್ದೀರಾ. ಎನಿವೇ, ಕೋಪ ಬರೋರು ನಾವೇನು ಮಾಡೋಕ್ಕಾಗಲ್ಲ, ಬೈಕೊಳ್ಳೋರು ಬೈಕೊಳ್ಳಿ, ಪ್ರೀತಿಸೋರು ಪ್ರೀ ಇದ್ದೇ ಇರ್ತಾರೆ, ಪ್ರೀತಿಸ್ತಾರೆ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.